ಸಿದ್ದರಾಮಯ್ಯನವರು ಸಂವಿಧಾನ ಐಕ್ಯತಾ ಸಮಾವೇಶ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ S C P T S P S C S ಟಿಗಳಿಗೆ ಸೇರ್ತಕ್ಕಂಥ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ಹೌದು ಅವರ ಐದು ಗ್ಯಾರಂಟಿಗಳಿಗೆ ಗುಳುಂ ಮಾಡಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಸಂವಿಧಾನ ಐಕ್ಯತಾ ಸಮಾವೇಶ ಅಂತೇಳಿ ಒಂದು ಹತ್ತು ಹದಿನೈದು ಕೋಟಿ ಖರ್ಚು ಮಾಡಿ ನಮ್ಮನ್ನು ಯಾಮಾರಿಸಂಥ, ದಲಿತರನ್ನ ಯಾಮಾರಿಸಂಥ ಕೆಲಸ ಏನು ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ, ಇದಕ್ಕೆ ನಾನು ಖಂಡಿಸ್ತೀನಿ. ನಾನು ಸಿದ್ದರಾಮಯ್ಯನವ್ರಿಗೆ ದಲಿತರ ಬಗ್ಗೆ ಫಸ್ಟಿಂದನೂ ಕಾಳಜಿ ಇಲ್ಲ. ಸಿದ್ದರಾಮಯ್ಯನವರು ಚುನಾವಣೆ ಸಂದರ್ಭದಲ್ಲಿ ಗಿಮ್ಮಿಕ್ಕೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ದಲಿತರ ಹೆಸರು ಹೇಳ್ತಾರೆ. ಆದರೆ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಜೊತೆಯಲ್ಲಿ ಹನ್ನೊಂದು ಸಾವಿರ ಕೋಟಿ ಇದೆಲ್ಲ ಸೇರಿದರೆ ನಮ್ಮಲ್ಲಿ ದಲಿತರ ಡೆವಲಪ್ಮೆಂಟ್ಗೆ ಅವರ ಇಟ್ಟಿರ್ತಕ್ಕ ಮೀಸಲಿಟ್ಟಿರ್ತಕ್ಕಂಥ ಹಣನ ಬೇರೆದಕ್ಕೆ ಉಪಯೋಗಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಐಕ್ಯತಾ ಸಮಾವೇಶದಲ್ಲಿ ಬಹಿರಂಗವಾಗಿ ಅವ್ರಿಗೆ ಕ್ಷಮೆಯಾಚನೆ ಮಾಡಬೇಕು ದಲಿತರಿಗೆ. ನಿನ್ನೆ ನಡೆದಂಥ ವಿಚಾರ ಸಂಕಿರಣದಲ್ಲಿ ಓದಂಥ ಮೇಧಾವಿಗಳು, ನೀವು S C P T S P ಹಣವನ್ನು ನೀವು ಬೇರೆದಕ್ಕೆ ಉಪಯೋಗಿಸಿ ಇವತ್ತು ನೀವು ವಿಚಾರ ಸಂಕಿರಣ ಐಕ್ಯತಾ ಸಮಾವೇಶ ಅಂತ ಮಾಡ್ತಾ ಇದ್ದೀರಿ, ಇದು ಸರಿಯಿಲ್ಲ. ಮಂತ್ರಿಗಳನ್ನ ಈ ಕೂಡಲೇ ಇಲ್ಲಿ ಕರೆಸ್ಬೇಕು, ಕರೆಸ್ಬಿಟ್ಟು ನಮ್ಮ ಹಣ ನೀವೇನು ತಗೊಂಡಿದ್ರೆ ಅದು ಮತ್ತೆ ವಾಪಸ್ ಕೊಡ್ಬೇಕಂತೇಳಿ ಅಲ್ಲಿ ಒತ್ತಡ ಹಾಕಿದ್ರಿಂದ ಆ ವಿಚಾರ ಸಂಕಿರಣ ಸ್ಥಗಿತಗೊಂಡು ಅರ್ಧಕ್ಕೆ ಸ್ಥಗಿತಗೊಂಡಿರುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳಲ್ಲಿ ನಾನು ಹೇಳೋದಿಷ್ಟೇ, ದಯವಿಟ್ಟು ಸಿದ್ದರಾಮಯ್ಯನವ್ರು ಏನೋ ಸಣ್ಣ ಪುಟ್ಟ ನಿಮ್ಗೆ ಸಹಾಯ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಹಿಂದೆ ಹಿಂದನೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಮೋಸ ಮಾಡ್ಕೊಂಡ್ ಬಂದ್ರು ಅದನ್ನೆಲ್ಲ ವಿಚಾರ ನಿಮ್ಗೆ ಗೊತ್ತಿರ್ತಕ್ಕಂಥವುದೇ. ಇವತ್ತು ಅವ್ರ ಹಾಕೋ ಸಣ್ಣ ಪುಟ್ಟ ಆಸೆಗಳಿಗೆ, ಆಕಾಂಕ್ಷ ಆಕಾಂಕ್ಷೆಗಳಿಗೆ ನೀವು ಆಸೆ ಬಿದ್ದು ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತರಿಗೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ, ಆ ಸಿದ್ದರಾಮಯ್ಯನಿಗೆ ಬೆಂಬ್ಸ ಬೆಂಬ್ಸೋದಕ್ಕೆ ನೀವೇನು ಹೋಗ್ತಾ ಇದ್ದೀರಿ ಮುಖಂಡರುಗಳು, ದಯವಿಟ್ಟು ನೀವು ವಿಚಾರವಂತರಿದ್ದೀರಿ, ಹಿರಿಯರಿದ್ದೀರಿ. ನಮ್ಮ ಜನಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದಕ್ಕೆ ಆ ತಕ್ಕ ಪಾಠ ಈ ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ದಲಿತ ಐಕ್ಯತಾ ಸಮಾವೇಶ ಮಾಡ್ತಾ ಇರ್ತಕ್ಕಂಥ ಏನು ದಲಿತ ವಿರೋಧಿ ಸಿದ್ದರಾಮಯ್ಯನವ್ರಿಗೆ ನಾನು ನಮ್ಮ ಎಲ್ಲ ದಲಿತ ಸಮಾಜದ ವತಿಯಿಂದ ನಾನು ಧಿಕ್ಕಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.